ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಗರದ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಭವಾನಿ ರೇವಣ್ಣ ಅವರ ಕಾರು ಚಾಲಕರಿಗಾಗಿ SIT ಅಧಿಕಾರಿಗಳು ಶೋಧ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ನಲ್ಲಿ ಇವತ್ತು ಮತ್ತೊಂದು ರೀತಿಯ ಟ್ವಿಸ್ಟ್. ಕೆಆರ್ ನಗರದಲ್ಲಿ ಸಂತ್ರಸ್ತೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ಮಾಜಿ ಕಾರು ಚಾಲಕ ನಾಪತ್ತೆಯಾಗ್ಬಿಟ್ಟಿದ್ದಾನೆ. ಈ ಪ್ರಕರಣ ದಾಖಲಾಗ್ತಾ ಇದ್ದಂತೆ ಕಾರು ಚಾಲಕ ಅಜಿತ್ಗೆ SIT ಅಧಿಕಾರಿಗಳು ಶೋಧ ಮುಂದುವರೆಸಿದ್ದಾರೆ. 2 ಬಾರಿ ನೋಟಿಸ್ ಕೊಟ್ಟಿದ್ದಾರೆ ವಿಚಾರಣೆಗೆ ಹಾಜರಾಗಬೇಕು ಅಂತ, ಬಟ್ ವಿಚಾರಣೆಗೆ ಹಾಜರಾಗಿಲ್ಲ. ಕಾರಣ ಇಷ್ಟೇ, ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಗೌಡ ಮತ್ತು ಈ ಅಜಿತ್ ಇಬ್ರು ಕೂಡ ಸ್ನೇಹಿತರು. ಹಾಗಾಗಿ ಈತನ ಬಳಿ ಕೂಡ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಗಬಹುದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಎವಿಡೆನ್ಸ್ ಕಲೆಕ್ಟ್ ಮಾಡೋ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಈತನನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನೋ ಕಾರಣಕ್ಕೆ 2 ಬಾರಿ ನೋಟಿಸ್ ಕೊಟ್ಟಿದ್ದಾರೆ. 2 ಬಾರಿ ನೋಟಿಸ್ ಅನ್ನ ಉತ್ತರ ಕೊಟ್ಟಿಲ್ಲ, ಆತ ತಲೆಮರೆಸ್ಕೊಂಡಿದ್ದಾನೆ. ಹಾಗಾಗಿ ಎಲ್ಲಿದ್ದಾನೆ ಆತ ಅಂತ SIT ಅಧಿಕಾರಿಗಳು ಶೋಧ ಮುಂದುವರೆಸಿದ್ದಾರೆ. ಪ್ರಜ್ವಲ್ ಎಲ್ಲಿದೆಯಪ್ಪ ಅನ್ನೋ ಮಾತೆ ಜೋರಾಗ್ಬಿಟ್ಟಿದೆ. ಮನೆಯವರೇ ಕರೆದ್ರೂ ಕೂಡ ಕೇರ್ ಮಾಡಿಲ್ಲ ಪ್ರಜ್ವಲ್. ವಾಪಸ್ ಆಗೋ ಯಾವುದೇ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
28 ದಿನವಾದರೂ ಪತ್ತೆಯಾಗದ ಪ್ರಜ್ವಲ್ ಎಲ್ಲಿದ್ಯಪ್ಪ ಬಾಪ್ಪ ಅಂದ್ರೂ ಇಲ್ಲ.
ಕಾರ್ಯಕರ್ತರುಗಳ ಬಗ್ಗೆ ಗೌರವ ಇದ್ರೆ, ಈ ಪಕ್ಷದ ಬಗ್ಗೆ ಗೌರವ ಇದ್ರೆ ಎಲ್ಲಿದ್ರು ಬರಬೇಕು. ದೇವೇಗೌಡರ ಬಗ್ಗೆ ಗೌರವ ಇದ್ರೆ ಎಲ್ಲಿದ್ರು ಮೊದಲು ಬಂದು SIT ತನಿಖೆಗೆ ಸಹಕಾರ ಕೊಡು ಅಂತ ಹೇಳಿದ್ದೇನೆ.
ಪ್ರಜ್ವಲ್ ವಾಪಸ್ ಬಾಪ್ಪ ಅಂತ ಅಪ್ಪ ಕರೆದ್ರೂ ಬಂದಿಲ್ಲ. 24 ಗಂಟೆಯೋ 48 ಗಂಟೆಯೊಳಗೆ ಎಲ್ಲೇ ಇದ್ರೂ ಬಾಪ್ಪ ಅಂತ ಚಿಕ್ಕಪ್ಪ ಮನವಿ ಮಾಡಿದ್ರೂ ಕೇಳಿಲ್ಲ. ತಾತನ ಮಾತಿಗೆ ಕಿಮ್ಮತ್ತಿಲ್ಲ. ಪೆನ್ ಡ್ರೈವ್ ವಿಡಿಯೋ ರಿಲೀಸ್ ಆದಾಗಿನಿಂದ ಎಸ್ಕೇಪ್ ಆಗಿರೋ ಪ್ರಜ್ವಲ್ ರೇವಣ್ಣನಿಗೆ ಕಾದು ಕಾದು ಎಲ್ಲರೂ ಸುಸ್ತಾಗಿದ್ದಾರೆ. ದೇಶ ಬಿಟ್ಟು ಹೋಗಿ 28 ದಿನಗಳಾದರೂ ಇನ್ನೂ ಪ್ರಜ್ವಲ್ ರೇವಣ್ಣ ಸುಳಿವು ಯಾರಿಗೂ ಸಿಕ್ಕಿಲ್ಲ. ಯಾರಿಗೆ ಯಾಕೆ, ಖುದ್ದು ಕುಟುಂಬದವರಿಗೆ ಪ್ರಜ್ವಲ್ ಕುರಿತ ಒಂದು ಸುಳಿವು ಇಲ್ವಂತೆ.
ಪ್ರಜ್ವಲ್ ಬೆನ್ನಿಗೆ ನಿಂತಿರೋರು ಯಾರು? ಪ್ರಜ್ವಲ್ ಪತ್ತೆಯಾಗದ ಹಿನ್ನೆಲೆ ಹದ್ದಿನ ಕಣ್ಣಿಟ್ಟಿರುವ SIT ಅಧಿಕಾರಿಗಳು ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ಜರ್ಮನಿಯಲ್ಲಿ ಇರುವ ಬಗ್ಗೆ ಮಾಹಿತಿ ಬಂದ ಬಳಿಕ SIT ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಜರ್ಮನಿಯಲ್ಲಿ ಪ್ರಜ್ವಲ್ಗೆ ಸಹಾಯ ಮಾಡ್ತಿರೋರು ಯಾರು, ಅವರ ಸಪೋರ್ಟ್ಗೆ ನಿಂತಿರೋರು ಯಾರು, ಇರೋದೆಲ್ಲಿ, ಮಾಡ್ತಿರೋದೇನು, ಹೀಗೆ ಹಲವು ವಿಚಾರಗಳ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲ, ಪ್ರಜ್ವಲ್ ಬ್ಯಾಂಕ್ ಅಕೌಂಟ್ಗಳ ಮೇಲೂ SIT ಕಣ್ಣಿಟ್ಟಿದೆ. ವಿದೇಶಕ್ಕೆ ಎಸ್ಕೇಪ್ ಆಗಿ 28 ದಿನವಾದರೂ ಪತ್ತೆಯಾಗದ ಹಿನ್ನೆಲೆ ಪ್ರಜ್ವಲ್ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡುವ ಚರ್ಚೆ ನಡೆದಿದೆ. ಈಗಾಗಲೇ ಪಾಸ್ಪೋರ್ಟ್ ರದ್ದತಿಗೆ ಸಿಎಂ ಪತ್ರ ಬರೆದಿದ್ದಾರೆ. ಕೇಂದ್ರ ಕೂಡ ಇದರಲ್ಲಿ ಸಹಾಯ ಮಾಡಬೇಕು. ಆದರೆ ಸಿಎಂ ಪತ್ರಕ್ಕೆ ಕೇಂದ್ರ ಇನ್ನೂ ಸ್ಪಂದಿಸಿಲ್ಲ ಎಂದು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಏನು ಕೂಡ ಬಂದಿಲ್ಲ. ಅದೇ ನಮಗೆ ಭಾಳ, ನಾವು ಮತ್ತು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಕೂಡ ಸಹಾಯ ಮಾಡಬೇಕಲ್ಲ. ಬರೀ ಟೀಕೆ ಟಿಪ್ಪಣಿಗಳನ್ನು ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ನಮಗೆ ಸಹಾಯ ಮಾಡಬೇಕು. ಏನು ನಾವು ಅವರಿಗೆ ಪಾಸ್ಪೋರ್ಟನ್ನು, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ನೀವು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ರು. ಅದಕ್ಕೂ ಏನು ನಮಗೆ ರೆಸ್ಪಾನ್ಸ್ ಬಂದಿಲ್ಲ.
ಇತ್ತ ಪ್ರಜ್ವಲ್ ಬಗ್ಗೆ ಹೊಳೆನರಸೀಪುರದಲ್ಲೂ ತನಿಖೆ ನಡೆಸುತ್ತಿರುವ SIT Bhavani Revanna ಚಾಲಕನಿಗೆ ನೋಟಿಸ್ ನೀಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಭವಾನಿ ರೇವಣ್ಣ ಚಾಲಕನಿಗೆ SIT ನೋಟಿಸ್ ನೀಡಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ರೂ ಕ್ಯಾರೆ ಅನ್ನದ ಆತ ಯಾರ ಕೈಗೂ ಸಿಗದೆ ಸತಾಯಿಸ್ತಿದ್ದಾನೆ. ಇದರಿಂದ ತನಿಖೆ ಯಾವ ಮಜಲು ಪಡೆಯುತ್ತೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ಇದರ SIT ಮುಖ್ಯಸ್ಥರು ADGP BK Singh ಅವರ ಹಿಸ್ಟ್ರಿ ಭಾಳ ಅದ್ಭುತವಾಗಿದೆ. ನಾನು ಹೇಳಿದ್ನಲ್ವ ಅವರ ಬ್ಯಾಕ್ಗ್ರೌಂಡ್. ಅವರನ್ನು ನೀವು ಇದು ಏನಪ್ಪ ದುಡ್ಡಿಗಾಗಿ ಮತ್ತೊಂದಕ್ಕಾಗಿ ಯಾವ ಕಾರಣಕ್ಕೂ ಹೇಳಬಾರ್ದು, ಯಾಕಂದರೆ ಅಂಥ ಅಧಿಕಾರಿಗಳಿಗೆ ಸಿಗೋದು BK Singh.
ಹೌದು.
ಆದರೆ ಒಂದಂತೂ ನಮಗೆ ಈಗಲೂ ಡೌಟ್ ಬರ್ತಾ ಇರುವಂಥದ್ದು, ಪ್ರಜ್ವಲ್ ರೇವಣ್ಣಗೆ ಈಗಲೂ ಕರ್ನಾಟಕದಿಂದ ಫೋನ್ ಹೋಗ್ತಾ ಇದೆ. ನೀವು ಆ ಫೋನ್ ಟ್ಯಾಪಿಂಗ್ ಯಾಕೆ ಮಾಡ್ತಾ ಇಲ್ಲ? ಮಾಡ್ತಾ ಇದ್ದೀರಾ ಇಲ್ಲೋ ಗೊತ್ತಿಲ್ಲ, ಅಥವಾ ಇದ್ದರೂ ಕೂಡ ಕೆಲವೊಂದು ಕಾರಣಕ್ಕಾಗಿ ಕೊಡ್ಲಿಕ್ಕಾಗ್ತಾ ಈ ಥರ ನಿಮಗೆ ನನಗೆ ಈಗಲೂ ಅನಿಸ್ತಾ ಇರೋದು, ಪ್ರಜ್ವಲ್ ರೇವಣ್ಣ ಆತ ಕ್ರೆಡಿಟ್ ಕಾರ್ಡ್ ಬಳಸ್ತಾನೆ, ಡೆಬಿಟ್ ಕಾರ್ಡ್ ಬಳಸ್ತಾನೆ, ಪಾಸ್ಪೋರ್ಟ್ ಬಳಸ್ತಾನೆ, ಮೊಬೈಲ್ ಬಳಸ್ತಾನೆ, ಆಮೇಲೆ ಕ್ರಿಮಿನಲ್ ಹಿನ್ನೆಲೆ ಏನಿಲ್ಲ.
ಹೌದು. ಹೌದು ಹೌದು.
ಅಂಥವರನ್ನೇ ನೀವು ಪತ್ತೆ ಹಚ್ಚಕ್ಕಾಗಿಲ್ಲ. ನೀವು ವಿಜಯ್ ಮಲ್ಯನ ಕರ್ಕೊಂಬರೋದು ಹೌದಾ? ನೀವು ದಾವೂದ್ ಇಬ್ರಾಹಿಂನ ಪತ್ತೆ ಹಚ್ಚೋದು ಹೌದಾ? ಇದೆಲ್ಲ ಇದರಿಂದ ಆಗಿರೋದು ಒಂದೇ ಸ್ಥಿತಿ. ಕಾಂಗ್ರೆಸ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, BJPಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, JDSಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾವನಿಗೆ ಯಾವ ಪ್ರಾಬ್ಲಮೂ ಇಲ್ಲ. ದೇವೇಗೌಡರಿಗೂ ಪ್ರಾಬ್ಲಮ್ ಇಲ್ಲ, ಕುಮಾರಸ್ವಾಮಿಗೂ ಪ್ರಾಬ್ಲಮ್ ಇಲ್ಲ, ರೇವಣ್ಣಗೂ ಪ್ರಾಬ್ಲಮ್ ಇಲ್ಲ, ಸಿದ್ದರಾಮಯ್ಯನವ್ರಿಗೂ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಯಾರಿಗೆ ಗೊತ್ತಾ? ಒಬ್ಬನೇ ಒಬ್ಬ ವ್ಯಕ್ತಿಗೆ, ಪ್ರಜ್ವಲ್ ರೇವಣ್ಣ ಅವರು ನೈತಿಕವಾಗಿ ಮುಗಿದೋದ್ರು ಅಷ್ಟೇ.
ಎಕ್ಸಾಕ್ಟ್ಲಿ, ಹೌದು ಹೌದು.
ನೈತಿಕವಾಗಿ ಮುಗಿದೋದ್ರು. ಇನ್ನು ಚುನಾವಣೆಗೆ ನಿಲ್ಲಕ್ಕಾಗಲ್ಲ, ಮತ್ತೊಂದಾಗಲ್ಲ, ಕಿರಿಕಿರಿ ಆಗುತ್ತೆ ಬಿಟ್ಟರೆ ಬೇರೆ ಏನೂ ಆಗಲ್ಲ.
ಕಷ್ಟ.
ಆಮೇಲೆ ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಅನಾಹುತಗಳು, ಆ ಅನಾಹುತಗಳ ಮೇಲೆ ತಮ್ಮ ತಮ್ಮ ಲಾಭಗಳನ್ನು ಕೂಡ.